ನಮಸ್ಕಾರ, ನೀವು ನೋಡ್ತಿದ್ರ Garjane news. ನಾನು ಮಹೇಶ್ ಬಿ ಕೆ. nelamangala ನಗರಸಭೆ ವ್ಯಾಪ್ತಿಗೆ ಒಳಪಡುವಂತಹ ವಾಜರಹಳ್ಳಿ ಸರ್ಕಾರಿ ಶಾಲೆಯನ್ನು ಪ್ಯಾರಾಗಾನ್ ಕಂಪನಿಯವರು ಎಪ್ಪತ್ತು ಲಕ್ಷ ರೂಪಾಯಿಗಳು ಖರ್ಚು ಮಾಡಿ ನೂತನ ಹೈಟೆಕ್ ಮಾದರಿಯ ನಾಲ್ಕು ಕೊಠಡಿಗಳನ್ನು ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ಈ ಕಟ್ಟಡಗಳನ್ನು ಮಾನ್ಯ ಶಾಸಕರು ಉದ್ಘಾಟಿಸಿದರು ಹಾಗೂ ಸ್ಥಳೀಯ ಗಣ್ಯಾತಿ ಗಣ್ಯರು ಈ ಕಾರ್ಯಕ್ರಮದಲ್ಲಿ ಹಾಜರಿದ್ದರು.
ನೋಡಿ, ಇವತ್ತು ನಮ್ಮ ವಾಜರಹಳ್ಳಿ ಗ್ರಾಮದ ಶಾಲೆ ಇವತ್ತು ಉನ್ನತ ಮಟ್ಟಕ್ಕೆ ನಾವು ತಗೊಂಡೋಗಿದ್ದೀವಿ. ಈ ಶಾಲೆಯಲ್ಲಿ ವಿದ್ಯಾರ್ಥಿ ನಾನೊಬ್ಬ ವಿದ್ಯಾರ್ಥಿಯಾಗಿ ನಾನು ಶಾಲೆಯಲ್ಲಿ ಆ, ವಿದ್ಯಾರ್ಥಿಯಾಗಿ ಬಂದಿದ್ದೀನಿ. ಅದೇ ರೀತಿ ನಮ್ಮ ಶಾಲೆಗೆ ಇವತ್ತು ಪ್ಯಾರಾಗಾನ್ ಕಂಪ್ನಿಯವರು ಎಪ್ಪತ್ತು ಲಕ್ಷದ ವೆಚ್ಚದ ಅನುದಾನವನ್ನು ಕೊಟ್ಟು ಮತ್ತೆ ಶೌಚಾಲಯಗಳು, ಮತ್ತೆ ಗಂಡು ಮಕ್ಳಿಗಾಗಿರ್ಬೋದು, ಹೆಣ್ಮಕ್ಳಿಗಾಗಿರ್ಬೋದು, ಮತ್ತೆ ಶಿಕ್ಷಕರಿಗಿರ್ಬೋದು, ಎಲ್ಲರಿಗೂ ಸಹ ಶೌಚ ಹೈಟೆಕ್ ಶೌಚಾಲಯ ಮಾಡಿಕೊಟ್ಟಿದ್ರೆ. ಆ ಹಿಂದೆ ನಮ್ಮ ಆ, ಶಾಸಕರು ಅವರು ಒಂದು ಸ್ಕೂಲ್ ಮಾಡಿದ್ರು, ಮತ್ತೆ ಗಜ್ಜಿ ಅವರು ಅವರು ಒಂದು ಐದು ಕೊಠಡಿ ಕಟ್ಕೊಟ್ಟಿದ್ರು. ಆಮೇಲೆ ಮತ್ತೆ ಆ, ಇನ್ನೊಂದು ಸರ್ಕಾರದಿಂದ ರೌಂಡ್ ಟೇಬಲ್ ಒಂದು ಶಾಲೆ ಮಾಡ್ಕೊಟ್ಟಿದ್ರು, ಎರಡು ಕೊಠಡಿ. ಸೊ ಹಲವಾರು ನಮ್ಗೆ ಸಂಸ್ಥೆಗಳು ಇಲ್ಲಿ ಬಂದು ಆ, ಕ- ಮಾಡ್ಕೊಡ್ತಾರೆ. ಅದರಿಂದ ಏನಂದ್ರೆ ಅವರು ಮಾಡೋಕ್ಕಿಂತ ಮುಂಚೆ ನಾವು ಅವ್ರ ಹಿಂದೆ ಬೀಳ್ಬೇಕು. ಇವತ್ತು ಪ್ಯಾರಾಗಾನ್ ಕಂಪ್ನಿಯವ್ರಿಗೆ ನಾನು ಎರಡು ವರ್ಷದಿಂದ ಅವ್ರ ಹಿಂದೆ ಬಿದ್ದಿದ್ದೆ, ಈ ತರ ನಮ್ಗೆ ಶಾಲೆ ಬೇಕು ಅಂತ. ಒಂದು ಶಾಲೆ ಹಾಳ ಹೋಗಿತ್ತು ನಮ್ದು. ಅದನ್ನ ಏನೋ ಕಾನೂನುಬದ್ಧವಾಗಿ ನಾವು ಇಲ್ಲಿಂದ ಎಸ್ ಡಿ ಎಂ ಸಿಯಿಂದ ಲೆಟರ್ ಪಾಸ್ ಮಾಡಿ, ಬಿ ಒಂದು ಲೆಟರ್ ಪಾಸ್ ಮಾಡಿ, ಜಿಲ್ಲಾ ಪಂಚಾಯತಿ ಲೆಟರ್ ಪಾಸ್ ಮಾಡಿ ಅದನ್ನ ತೆರವುಗೊಳಿಸಕ್ಕೆ ನಾವು ಕಾನೂನುಬದ್ಧವಾಗಿ ಏನದು ಕಾನೂನು ಒಳ ಒಳಪಟ್ಟೆ ನಾವು ಕೆಲಸ ಮಾಡ್ಬೇಕಾಗ್ತದೆ. ಕಾನೂನು ಬಿಟ್ಟು ಹೋಗಕ್ಕಾಗಲ್ಲ. ಮತ್ತು ನಮ್ಮ ಶಾಲೆ ಉದ್ಘಾಟನೆಗೆ ಊರಿನ ಗ್ರಾಮಸ್ಥರು ಮತ್ತೆ ಪೋಷಕರು ಮತ್ತೆ ಮಕ್ಕಳು ಮತ್ತೆ ಇಲ್ಲಿಂದ ಎಲ್ಲ ಸಿಬ್ಬಂದಿ ವರ್ಗವರು ಮತ್ತೆ ನಮ್ಮ ಹೆಚ್ಚಿನ ರೀತಿ ಹೇಳ್ಬೇಕು ಅಂದ್ರೆ ಇವತ್ತು ನಮ್ಮ ಜನಪ್ರಿಯ ಶಾಸಕರು ಬಂದು ಇವತ್ತು ಉದ್ಘಾಟನೆ ಮಾಡಿದ್ರು. ಆಮೇಲೆ ಇಂಗ್ಲಿಷ್ ಆಂಗ್ಲ ಶಾಲೆ ಮತ್ತೆ ಮತ್ತೆ ನೋಟ್ ಬುಕ್ಸ್ ಅನ್ನು ವಿತರಣೆ ಮಾಡಿದ್ರು. ಹಾಗೆ ನಮ್ಮ ಈ ಶಾಲೆಯ ಕಟ್ಟಡದ ರೂವಾರಿ ಅಂದ್ರೆ ಹೇಳ್ಬೇಕಂದ್ರೆ ತಪ್ಪಾಗದು, ಆ ಗುರುದೀಪ್ ಅಂತ ಈ ಕಟ್ಟಡದ ಗುತ್ತಿಗೆದಾರ ಗುರುದೀಪ್ ಅವ್ರಿಗೆ ನಾನು ಅಭಿನಂದನೆ ಸಲ್ಲಿಸಕ್ಕೆ ಇಷ್ಟಪಡ್ತೀನಿ. ಒಳ್ಳೆ ಕಟ್ಟಡವನ್ನ ಮಾಡ್ಕೊಟ್ರು ನಮ್ಗೆ ಈ ಪ್ಯಾರಾಗಾನ್ ಸಂಸ್ಥೆಯವರಿಂದ. ಆ, ರಂಗಸಮ್ಮಣ್ಣವರು ಅವರು ಸಹ ನನಗೆ ಸಾಕಷ್ಟು ಮಿಲಿಟರಿ ಮೂರ್ತಣ್ಣವರಾಗಿರ್ಬೋದು, ಇಲ್ಲಿನ ಅಧ್ಯಕ್ಷ ಆಗಿರ್ಬೋದು, ಮತ್ತೆ ನಮ್ಮ ಸದಸ್ಯರುಗಳಾಗಿರ್ಬೋದು, ಎಲ್ಲ ಎಸ್ ಎಂ ಸದಸ್ಯರು ಸಹ ಎಲ್ಲರೂ ಸಹ ನನಗೆ ಪ್ರೋತ್ಸಾಹ ಕೊಟ್ಟು ಇವತ್ತು ಆ ಗುರುದೀಪ್ ಅವ್ರಿಗೆ ಕಾಂಟ್ರಾಕ್ಟರ್ಗೆ ನಾನು ಅಭಿನಂದನೆ ಸಲ್ಲಿಸಕ್ಕೆ.
ಸರ್, ಇವತ್ತು ಈ ಒಂದು ನಮ್ಮ ಶಾಲೆಯಲ್ಲಿ ಏನು ಉದ್ಘಾಟನಾ ಸಮಾರಂಭವನ್ನ ಇಟ್ಕೊಂಡಿದ್ರು, ನಮ್ಗೆಲ್ರಿಗೂ ತುಂಬಾನೇ ಖುಷಿ ಆಗಿದೆ. ಯಾಕೆ ಅಂದ್ರೆ ಆ, ಆಂಗ್ಲ ಮಾಧ್ಯಮ ಶಾಲೆನೂ ಬಂದಿದೆ, ಜೊತೆಗೆ ಆ, ಈ ಒಂದು ಪ್ಯಾರಗಾನ್ ಕಂ ಸಂಸ್ಥೆಯ ವತಿಯಿಂದ ನಮ್ಗೆ ನೂತನವಾದಂತಹ ಕಟ್ಟಡ, ಅದರಲ್ಲೂ ಸುಸಜ್ಜಿತವಾದಂತಹ ಸುಂದರವಾದಂತಹ ಕೊಠಡಿಗಳನ್ನ ನಮ್ಗೆ ಆ, ಕಟ್ಸ್ಕೊಟ್ಟಿದ್ದಾರೆ. ಈ ಒಂದು ಕಾರ್ಯಕ್ಕೆ ತುಂಬಾ ಶ್ಲಾಘನೀಯ, ನಮ್ಮ ಒಂದು ಶಾಲಾ ಸಿಬ್ಬಂದಿ ವರ್ಗದವರಿಂದ ತುಂಬಾ ಶ್ಲಾಘನೀಯ ಅಂತ ಅಂದ್ಬಿಟ್ಟು ಹೇಳ್ತೀನಿ ಸರ್.
ಈ ಬದಲಾವಣೆ ಆಗ್ತದೆ
ನಿರೀಕ್ಷೆನಲ್ಲಿ ಇದ್ರ ಅಂತ?
ಖಂಡಿತ ಇಲ್ಲ. ಇದಕ್ಕೆ ಕಾರಣಕರ್ತರು ಹಲವಾರು ಇದ್ದಾರೆ. ಅದರಲ್ಲೂ ಮುಖ್ಯವಾಗಿ ನಾವು ಕೆಂಪರಾಜು ಸರ್ನ ನಾವು ನೆನ್ಸ್ಕೊಂಡ್ಲೇಬೇಕು. ಯಾಕೆ ಅಂತಂದ್ರೆ ಅವರು ಎರಡು ವರ್ಷದಿಂದ ಸತತವಾದಂತಹ ಪ್ರಯತ್ನವನ್ನ ಪಟ್ಟಿದ್ದಾರೆ. ಜೊತೆಗೆ ಆಂಜನಮೂರ್ತಿ ಸರ್ ಸಹ ಸಹ ಅವರು ಸಹ ಒಂದು ಈ ಒಂದು ಆ ಕಾರ್ಯಕ್ಕೆ ಆ ಅವರು ಸಹ ಅಭಾರಿಯನ್ನ ಹೇಳ್ತೀನಿ ನಾನು. ಮತ್ತೆ ಏನು ಅಂದ್ರೆ ಕೆಂಪರಾಜು ಸರ್ ಅಂತೂ ಸತತವಾಗಿ ನಮ್ಮನ್ನ ಆ, ಬಿ- ಬಿಡ್ಲಿಲ್ಲ. ಆ ಕಂಟಿನ್ಯೂ ನಮ್ಗೆ ಪ್ರೋಸೆಸ್ ಮಾಡಿ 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 ಏನಾಯ್ತು ಎಲ್ಲಾಯ್ತು ಹೇಗ್ ಬಂತು ಅಂದ್ಬಿಟ್ಟು ಕೇಳ್ತಾನೆ ಇದ್ರು. ಈ ಒಂದು ಶ್ರಮದ ಫಲವಾಗಿ ಇವತ್ತು ನಾವು ಈ ಒಂದು ಕಟ್ಟಡವನ್ನ ನೋಡ್ತಾ ಇದ್ದೇವೆ ಸರ್.
ಮುಂದಿನ ದಿನಗಳಲ್ಲಿ ಕೆಂಪರಾಜು ಅವರಿಂದ ಏನ್ ಬಯಸ್ತೀರಾ ಅಂತ?
ಶೌಚಾಲಯ,
ಸರ್, ಮುಂದಿನ
ಮುಂದಿನ ದಿನಗಳಲ್ಲಿ ಕೆಂಪರಾಜು ಅವರಿಂದ ಏನ್ ಬಯಸ್ತೀರಾ?
ಸರ್, ಅವರು ನಮ್ ಶಾಲೆಗಂತೂ ತುಂಬಾನೇ ಮಾಡ್ತಾ ಇದ್ದಾರೆ. ನಾವು ಅವ್ರ ಒಳಗಡೆ ಬಂದ್ರು ಅಂದ್ರೆ ನಾವೇನಾದ್ರೂ ಒಂದು ಅವರಿಗೆ ಆ ಟ್ಯಾಕ್ಸ್ ಅನ್ನ ಹಾಕಿ ಕಳ್ಸ್ತಾನೆ ಇರ್ತೀವಿ. ಅವ್ರು ಯಾವತ್ತೂ ನಮಗೆ ಇಲ್ಲ ಅಂತ ಹೇಳೋದೇ ಇಲ್ಲ. ಏನಾದ್ರೂ ಒಂದು ಆ ಕೊಟ್ಟಿ ಅವರ ಕೊಡುಗೆ ಅಪಾರ ಸರ್ ನಮ್ ಶಾಲೆಗಂತೂ.
ಮೇಡಮ್, ಕಟ್ಟಡದ ಉದ್ಘಾಟನೆಯಲ್ಲಿ ಎಷ್ಟು ರೂಮ್ಗಳಿದಾವೆ, ಎಷ್ಟು ವಿದ್ಯಾರ್ಥಿಗಳು, ಎಷ್ಟನೇ ಕ್ಲಾಸ್?
ಶೌಚಾಲಯ.
ಇವಾಗ ಒನ್ ಟು ಸೆವೆಂತ್ ತರಗತಿಗಳು ಇದಾವೆ. ಮತ್ತೆ ಈಗ ಅವರು ಪ್ಯಾರಗಾನ್ ಸಂಸ್ಥೆಯಿಂದ ವತಿಯಿಂದ ನಮ್ಗೆ ನಾಲ್ಕು ಕೊಠಡಿಗಳ ಒಂದು ಸುಸಜ್ಜಿತವಾದಂತಹ ನಾಲ್ಕು ಕೊಠ- ಕೊಠಡಿಗಳನ್ನ ನಮ್ಗೆ ಕಟ್ಸ್ಕೊಟ್ಟಿದ್ದಾರೆ. ಹಾಗೆ ಗಂಡು ಮಕ್ಕಳಿಗೆ ಮತ್ತು ಹೆಣ್ಣು ಮಕ್ಕಳಿಗೆ ಹಾಗೆ ಆ ಶಿಕ್ಷಕರಿಗೂ ಸಹ ಸುಸಜ್ಜಿತವಾದಂತಹ ಶೌಚಾಲಯವನ್ನ, ಹೈಟೆಕ್ ಶೌಚಾಲಯವನ್ನ ಕಟ್ಸ್ಕೊಟ್ಟಿದ್ದಾರೆ. ಜೊತೆಗೆ ಈ ಒಂದು ಉಪಯೋಗವನ್ನ ನಮ್ಮ ಶಾಲೆಯ ಇನ್ನೂರ ಎಂಬತ್ತು ಮಕ್ಕಳು ಸಹ ಪಡ್ಕೋತಾ ಇದ್ದಾರೆ ಸರ್.
ಗೆಸ್ಟ್ಗಳು ಯಾರ್ಯಾರು ಬಂದಿದ್ರು?
ಗೆಸ್ಟ್ಗಳು ನಮ್ಮಲ್ಲಿ ಎಂ ಡಿ ಸರ್ ಅವರು ಪ್ಯಾರಗಾನ್ ಸಂಸ್ಥೆಯಿಂದ ಎಂ ಡಿ ಅವರು ಸಹ ಬಂದಿದ್ರು. ಮತ್ತೆ ಬ- ಶಾಸಕರು ಬಂದಿದ್ರು, ಜನಪ್ರಿಯ ಶಾಸಕರು, ಆ, ಹಾಗೆ ಆ, ಅಧ್ಯಕ್ಷರು ಅಧ್ಯಕ್ಷರು ಬಂದಿದ್ರು. ಹೀಗೆ ಅನೆ- ಅನೇಕ ಆ, ಮಾಜಿ ಅಧ್ಯಕ್ಷರು ಇರ್ಬೋದು, ಅಧ್ಯಕ್ಷರು ಇರ್ಬೋದು, ಆ, ಸರ್ವ ಸದಸ್ಯರು ಸಹ ಮ- ಗಣ್ಯರು ಪಾಲ್ಗೊಂಡಿದ್ರು ಸರ್.
ವಿವಿಧ ಗಣ್ಯರು ಬಂದಿದ್ರು.
ನನ್ನ ಹೆಸರು ಮಂಜುಳಾ ಅಂತ ಅಂದ್ಬಿಟ್ಟು, ಪ್ರಭಾರಿ ಮುಖ್ಯ ಶಿಕ್ಷಕರು.